ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮಸ್ಕಾರ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಥಮದಲ್ಲಿ ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಚರಣ ಕಮಲಗಳಿಗೆ ಅಣಿಮಣಿದು ಆದಾಪುರ ಗ್ರಾಮದಿಂದ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಆದಾಪುರ ಗ್ರಾಮದಿಂದ ಸುಮಾರು 12,000ಕ್ಕೂ ಹೆಚ್ಚು ರೊಟ್ಟಿಗಳನ್ನ ನಾವು ಇವತ್ತು ಮಹಾದಾಸೋಹಕ್ಕೆ ಸಲ್ಲಿಸತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಹಾಗೆ ನಮ್ಮ ಗ್ರಾಮದ ತಾಯಂದಿರು ಇಷ್ಟು ಅವಿರತವಾಗಿ ಸುಮಾರು ಒಂದು ವಾರಗಳ ಪರ್ಯಂತ ತಮ್ಮ ಸ್ವಂತ ಕೈಯಾರೆ ತಟ್ಟಿದ ರೊಟ್ಟಿಗಳಿಂದ ಇವತ್ತು ಮಹಾದಾಸೋಹಕ್ಕೆ ಸಲ್ಲಿಸತಕ್ಕಂತಹ ಈ ಒಂದು ರೊಟ್ಟಿಗಳು ಅಲ್ಲಿ ಅಕ್ಷಯ ಪಾತ್ರೆಯನ್ನ ತುಂಬಲಿ ಅಂತೇಳಿ ನಾವು ಗ್ರಾಮಸ್ಥರೆಲ್ಲ ಹಾರೈಸ್ತಾ, ಮತ್ತೆ ನಮ್ಮ ಎಲ್ಲ ಗ್ರಾಮಸ್ಥರಿಗೂ ಕೂಡ ಆ ಒಂದು ಗವಿಸಿದ್ದೇಶ್ವರನ ಕೃಪೆ ಮತ್ತು ಇನ್ನೂ ಹೆಚ್ಚು ಹೆಚ್ಚು ರೊಟ್ಟಿಗಳನ್ನ ಮಾಡ್ಲಿಕ್ಕೆ, ಆ ಒಂದು ಗವಿಸಿದ್ದೇಶನ ಸೇವೆಯನ್ನ ಮಾಡ್ಲಿಕ್ಕೆ ನಮ್ಮಲ್ಲಿ ಆಯುರ ಆರೋಗ್ಯವನ್ನ ಕೊಟ್ಟು ಚೈತನ್ಯವನ್ನ ಕೊಟ್ಟು ನಮ್ಮೆಲ್ಲರನ್ನ ಕಾಪಾಡ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಾವುಗಳೆಲ್ಲ ಆ ಒಂದು ಗವಿಸಿದ್ದೇಶ್ವರನನ್ನ ಪ್ರಾರ್ಥಿಸ್ತಾ ಇದ್ದೀವಿ.
ದಕ್ಷಿಣ ಕನ್ನಡದ ಮಹಾಕುಂಭಮೇಳವೆಂದು ಪ್ರಸಿದ್ಧಿಯಾದಂಥ ಶ್ರೀ ಕೊಪ್ಪಳದ ಗವಿಸಿದ್ಧ ಅಜ್ಜನವರ ಜಾತ್ರೆಯು ಪ್ರತಿ ವರ್ಷದಿಂದ ವಿಜೃಂಭಣೆಯಿಂದ ನಡೆಯಲಿದ್ದು, ಆದಾಪುರ ಗ್ರಾಮಸ್ಥರು, ಆದಾಪುರ ಗ್ರಾಮದ ಮಹಿಳೆಯರು, ಗ್ರಾಮಸ್ಥರು ಎಲ್ಲರೂ, ಹಿರಿಯರು ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಮಹಾ ಒಂದು ಕುಂಭಮೇಳಕ್ಕೆ ಒಂದು ಪ್ರಸಾದ ವ್ಯವಸ್ಥೆಯನ್ನು ರೊಟ್ಟಿಯ ಒಂದು ರೂಪದಲ್ಲಿ ನಾವು ಈಗಾಗಲೇ ಒಂದು 12,000 ರೊಟ್ಟಿಯನ್ನು ಮಹಿಳೆಯರಿಂದ 10 ವರ್ಷದಿಂದನೂ ಈ ಒಂದು ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದ್ದೇವೆ.
12,000. 10 ವರ್ಷದಿಂದ.
ಅದೇ ರೀತಿ ಆದಾಪುರ ಗ್ರಾಮಸ್ಥರು ಈ ಒಂದು ಒಂದು ಪುಣ್ಯ ಕಾರ್ಯಕ್ಕೆ ಎಲ್ಲ ರೀತಿಯಿಂದ ಎಲ್ಲ ಜನಾಂಗದವರು ಒಂದು ಸಹಕರಿಸಿ ಪ್ರತಿ ವರ್ಷನೂ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಿರಿಯರ ಒಂದು ಎಲ್ಲರ ಒಂದು ಆಶೀರ್ವಾದದಿಂದ ಕೊಪ್ಪಳ ಗವಿಸಿದ್ಧ ತಾತ ಅವರಿಗೆ ನಮ್ಮ ಒಂದು ಆಶೀರ್ವಾದ ಇರಲಿ. ಇದೇ ರೀತಿ ವರ್ಷ ನಮಗೆ ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ಆದಾಪುರ ಗ್ರಾಮಸ್ಥರ ಒಂದು ಒಂದು ಆಶೀರ್ವಾದ ಅಜ್ಜನವರು ನಮಗೆ ನೀಡಲಿ. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಎನ್ನುವ ರೀತಿಯಲ್ಲಿ ಪ್ರತಿಯೊಬ್ಬರು ಮಾನವ ಜನಾಂಗ ಒಂದು ದಯವನ್ನು ತೋರಬೇಕು. ದಯವನ್ನು ತೋರೋದ್ರಿಂದ ಧರ್ಮ ಉಳಿತದೆ. ಧರ್ಮವನ್ನು ರಕ್ಷಣೆ ಮಾಡೋದ್ರಿಂದ ನಾವು ಎಲ್ಲ ಒಂದು ಮಾನವ ಜನಾಂಗ ಒಂದು ಸಂಸ್ಕೃತವಾಗಿ ಒಂದು ಜೀವನವನ್ನು ನಡೆಸೋದಕ್ಕೆ ಅನುಕೂಲ ಆಗ್ತದೆ ಎನ್ನುವ ರೀತಿ ಈ ಆದಾಪುರ ಗ್ರಾಮಸ್ಥರ ಮಹಿಳೆಯರಿಗೆ, ಎಲ್ಲ ಹಿರಿಯರಿಗೂ ಈ ಒಂದು ಪ್ರಸಾದ ವ್ಯವಸ್ಥೆ ಮಾಡಿದ ಎಲ್ಲ ಒಂದು ಆದಾಪುರ ಗ್ರಾಮಸ್ಥರಿಗೂ ಈ ಮೂಲಕ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ.
ಕುಂಭ ಮೇಳವೆಂದೇ ಪ್ರಖ್ಯಾತಿಯಾಗಿರುವ ಕೊಪ್ಪಳದ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಯ ಪ್ರಸಾದದ ವ್ಯವಸ್ಥೆಗಾಗಿ ಆದಾಪುರ್ ಗ್ರಾಮದ, ಅಂದರೆ ಕನಕಗಿರಿ ತಾಲೂಕಾ ನವಲಿ ಹೋಬಳಿಯ ಆದಾಪುರ್ ಗ್ರಾಮದಿಂದ ತಾಯಂದಿರು 12,000 ರೊಟ್ಟಿಯನ್ನು ಜಾತ್ರಾ ದಾಸೋಹಕ್ಕೆ ಕಳಿಸಿರ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಮನದಿ ಮರಣ ಹೊಂದಿದ ಭಕ್ತಿಯ ಬದುಕಿಸುವ.